Karanja dam ಹಿನ್ನೀರಿನಿಂದ ಬಾಧಿತವಾದಂಥ ಹೆಚ್ಚುವರಿ ಜಮೀನು ಏತ ನೀರಾವರಿ ಕಾಲುವೆ ನಿರ್ಮಾಣಕ್ಕೆ ಭೂ ಸ್ವಾಧೀನವಾದಂಥ ತೀರ್ಪು ಮಂಜೂರಾಗಿ 4-5 ವರ್ಷಗಳಾದರೂ ಸಹ ಜಮೀನು ಕಳೆದುಕೊಂಡಂಥ ಭೂ ಮಾಲೀಕರಿಗಿನ್ನೂ ಪರಿಹಾರ ಸಿಕ್ಕಿಲ್ಲ ಎಂದು ಕಾರಂಜ ಸಂತ್ರಸ್ತರು ಆರೋಪ ಮಾಡಿದ್ದಾರೆ. ಹೌದು, ಕರ್ನಾಟಕ ನೀರಾವರಿ ನಿಗಮವು ಹುಮ್ನಾಬಾದ್, ಚಿಟಗುಪ್ಪ, ಭಾಲ್ಕಿ, ಬೀದರ್ ತಾಲೂಕಿನ 17 ಗ್ರಾಮಗಳ 99 ಎಕರೆ 34 ಗುಂಟೆ ಜಮೀನು ಜೊತೆಗೆ ಒಂದು ಮನೆಗೆ ಸುಮಾರು 10 ಕೋಟಿ 30 ಲಕ್ಷ ರೂಪಾಯಿ ಭೂ ಪರಿಹಾರ ಸಂದಾಯ ಬಾಕಿ ಉಳಿಸಿಕೊಂಡಿದ್ದು, ರೈತರು ಪ್ರತಿನಿತ್ಯ ಭೂ ಪರಿಹಾರಕ್ಕಾಗಿ ಕಚೇರಿಗಳಿಗೆ ಅಲೆದರೂ ಕೂಡ ಪರಿಹಾರ ಸಂದಾಯ ಆಗ್ತಿಲ್ಲ ಎಂದು ರೈತರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನು ಸ್ವಾಧೀನಪಡಿಸಿಕೊಂಡಂತ ಭೂ ಮಾಲೀಕರಿಗೆ ಪರಿಹಾರ ಸಂದಾಯಕ್ಕೆ ಅನುದಾನ ಬಿಡುಗಡೆ ಮಾಡಬೇಕು ಎಂದು ರೈತರು ಕರ್ನಾಟಕ ನೀರಾವರಿ ನಿಗಮಕ್ಕೆ ಬೀದರ್ ಕಾರಂಜ ಯೋಜನೆಯ ವಿಶೇಷ ಭೂ ಸ್ವಾಧೀನಾಧಿಕಾರಿ ಮನವಿ ಮಾಡಿದ್ದಾರೆ.
ಭೂಮಿ ನಮ್ಮ ಭೂಮಿ ಕಾರಂಜ ಮುಳುಗಡೆ ಹೋರಾಟಕ್ಕೆ ಬೇಕೇ ಬೇಕು,
ನಮ್ಮ ಹೊಲ, ನಮ್ಮ ಹಕ್ಕು. ಜಯವಾಗಲಿ, ನ್ಯಾಯ ಬೇಕು.
ನಮ್ಮ ಕಾರಂಜ ಭೂಮಿಯನ್ನು ಪರಿಹಾರ ಕೊಡದ ಅಧಿಕಾರಿಗಳಿಗೆ ನಮ್ಮ ಭೂಮಿಯ ಪರಿಹಾರ ಕೊಡದ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಕಾರಂಜ ಮುಳುಗಡೆ ಹೋರಾಟಕ್ಕೆ, ಕಾರಂಜ ಮುಳುಗಡೆ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಜಯವಾಗಲಿ, ಜಯವಾಗಲಿ. ನ್ಯಾಯ ಬೇಕು, ನ್ಯಾಯ ಬೇಕು.
ಕಾರಂಜ ಮುಳುಗಡೆ ಹೋರಾಟಕ್ಕೆ ನಮ್ಮ ಭೂಮಿ ನಮ್ಮ ಹಕ್ಕು.
ಜಯವಾಗಲಿ. ನಮ್ಮ ಹೊಲ, ನಮ್ಮ ಹೊಲ.
ಕಾರಂಜ ಮುಳುಗಡೆ ಹೋರಾಟಕ್ಕೆ
ಜಯ.
ಬರ್ರಿ ನಮ್ಮ ಬರ್ರಿ.
ನಾವು ಒಂದೇ ಒಂದು ಮಾತಾಡ್ಬೇಕಂದ್ರೆ ಅವಾರ್ಡ್ ಏನಪ್ಪ ಅಂದ್ರೆ ಸುಮಾರು ಇನ್ನು 20 ಮಂದಿ ಆಗ್ಯಾವ ಅವಾರ್ಡ್ ರೀ. ಅದೇ ರೀತಿ ಏನಪ್ಪ ಜಜ್ಮೆಂಟ್ ಆಗ್ಯಾವ, ಕೋರ್ಟ್ ಜಜ್ಮೆಂಟ್ ಆಗ್ಯಾವ, ಅವ್ರು ಅಪೀಲ್ ನಡೆದಾರ ನಿಗಮದವ್ರು. ಅದು ದಯವಿಟ್ಟು ಅಪೀಲ್ ಹೋಗಲ್ದಂಗೆ ಮಾಡ್ಬೇಕು ಇವರು ಯಾರು ಸರ್ಕಾರ MD ಅವ್ರು ಏನಪ್ಪ ಅಂದ್ರೆ ವಿನಾಕಾರಣ ಏನಪ್ಪ ನಮ್ಗೆ ಹೋದ್ರೆ ಏನು ಕಿಮ್ಮತ್ತೆ ಕೊಡ್ತಲ್ಲ, ನಮ್ಮ ಪೇಮೆಂಟೇ ಮಾಡ್ತಿಲ್ಲ, ನಮ್ಮಲ್ಲಿ ಫೈಲೇ ಬಂದಿಲ್ಲ, ಅದು ಬಂದಿಲ್ಲ, ಇದು ಬಂದಿಲ್ಲ ಅಂತ ಇಲ್ಲ ಸಲ ಅದು ಹೇಳಪ್ಪ ನಮ್ಗೆ ಹೊರಗೆ ಆಗ್ಲತ್ತ. ನಾವು MD ಪರೆ MD action ತೊಗೋಬೇಕು, CEO action ತೊಗೋಬೇಕು. ಇಲ್ಲ ಅಂತಂದ್ರೆ ಇದು ನಮ್ಮ ಮುಂದೆ ಬರೋ ದಿನಗಳೇನಪ್ಪ ನಾವು ಹೋರಾಟ ಮಾಡಿ ಏನಪ್ಪ MD office ಮುತ್ತಿಗೆ ಹಾಕ್ತೇವೆ ಅಂತ ನನ್ನ ವಿನಂತಿ ಅದ. ನನ್ನ ಹೆಸರು ಶಿವಶರಣಪ್ಪ ಪಾಟೀಲ್ ತಾಳ್ಮಡ್ಗಿ.
ನಮ್ಮ ಕಾರಂಜ ಮುಳುಗಡೆ ಸಂತ್ರಸ್ತರು ಏನು 2.5 ವರ್ಷದಿಂದ ಅಹೋರಾತ್ರಿ ಧರಣಿ ಮಾಡಿದ್ದೀವಿ. ಒಂದು ಉಸ್ತುವಾರಿ ಸಚಿವರ ಮೇಲೆ ಭರವಸೆ ಇಕ್ಕಿ, ಒಂದು ಮುಖ್ಯಮಂತ್ರಿ ಭರವಸೆ ಇಕ್ಕಿ ಒಂದು ತಾಂತ್ರಿಕ ಸಮಿತಿ ರಚನೆ ಮಾಡಿರು. ರಚನೆ ಮಾಡಿ ನಮ್ಮದು ಬೇಡಿಕೆಗಳೆಲ್ಲ ಈಡೇರಿಸ್ತೀವಿ ಅಂಥೇಳಿ ಏನು ಹೇಳಿದರು. ಆ ಬೇಡಿಕೆ ಯಾವನ್ನೂ ಈಡೇರಿಸ್ತಾ ಇಲ್ಲ. ತಾಂತ್ರಿಕ ಸಮಿತಿ ರಚನೆ ಆಗಿದೆ, ಆದರೆ ಇಲ್ಲಿವರೆಗೆ ಅಂದ ಅದು ಸಭೆಯಿಂದ ಆಗಿ ನಮಗಿಂದ ಯಾವುದು ವರದಿಯಿಂದ ಇನ್ನೂ ಕೊಟ್ಟಿಲ್ಲ. ಅದು ಒಂದು ಕಡೆ ಆಗ್ತು. ಈಗೊತ್ತ ಏನು ನಮ್ಮ ಈಗೇನು SL office ಏನಂದ್ರೆ ರೇಷ್ಮೆ ಇಲಾಖೆಗೆ ಒಯ್ದು ಬಿಟ್ಟಾರ. ಅಲ್ಲಿಂದ ಯಾಕಂದ್ರೆ ಯಾರ ರೈತರು ಹೋಗ್ಲಕ್ಕಿಂದ ಯಾರಿಗೂ ಇದು ಇಲ್ಲಿ ಜಾಗನೇ ಸಿಕ್ಕಿಲ್ಲ ಅವ್ರಿಗೆ ಬೀದರ್ ಜಿಲ್ಲೆ. ಯಾಕಂದ್ರೆ ನಮ್ಮ ಜಿಲ್ಲಾಧಿಕಾರಿ, ನಮ್ಮ ಉಸ್ತುವಾರಿ ಸಚಿವರು, ಯಾಕಂದ್ರೆ ಮೇನ್ ಏನಂದ್ರೆ ಅಂದ ಇವತ್ತಿಂದ ಜಿಲ್ಲೆ ರೈತ ಪ್ರತಿಯೊಬ್ಬ ಸಂಬಂಧಪಡೋದು ರೈತಗೆ ಅಂತ SL office.
10 kilometre.
ಅದರಿಂದ ಅದು ಇವತ್ತು ಅರಣ್ಯದಾಗ ಒಯ್ದು ಇಟ್ಟಾರ ನಮ್ಗೆ ಒಯ್ದು ಅದ್ರ ಇಡಲಿ, ಅದೊಂದು ಇದಾಯಿತು. ಆ ನಂತರ ಏನಾಯಿತು, ಇವತ್ತಿಂದ ಭೂಸ್ವಾಧೀನ ಆಗಿ ಜಮೀನುಗಳು, ಹೆಚ್ಚುವರಿ ಜಮೀನುಗಳು ಇವತ್ತಿಂದ ಹೌದು ಅವಾರ್ಡ್ ಹಾಕಿ ಎರಡೆರಡು ಮೂರು ವರ್ಷ ಐತೆ ಅಂತ ಇವತ್ತಿಂದ ದುಡ್ಡು ಕೊಡ್ಲಕ್ಕೆ ಬಿಡುಗಡೆ ಆಗಲ್ಲ ಮಾಡಾಕ್ತಾ ಇಲ್ಲ ಅಂದಮೇಲೆ ನಾವು ರೈತರಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋದಾದ್ರೆ ಏನು ಮಾಡ್ಬೇಕು? ಮತ್ತು ಮುಂದೆ ಇದದ ನಮ್ಮ ಮಕ್ಕಳಿಂದ ಭವಿಷ್ಯ ಅದಾನಿ. ಇವತ್ತಿಂದ ಶಿಕ್ಷಣಕ್ಕಾಗಲಿ, ಒಂದು ಮದುವೆಗಾಗಲಿ, ಯಾವುದೇ ಒಂದಿಂದ ಆಸ್ತಿ ತೊಗೋಬೇಕಾದ್ರೆ ಆಸ್ತಿನೂ ಹೋಗ್ಲತ್ತದೆ, ಆಸ್ತಿ ತೊಗೋಬೇಕಾದ್ರೂ ದುಡ್ಡು ಬೇಕಾ ಇಲ್ಲ. ಇವತ್ತು ಅವಾರ್ಡ್ ಮಾಡಿಕ್ಕಿಂದ ಇವತ್ತಿಂದ ನಮ್ಮಲ್ಲಿಂದ ದುಡ್ಡಿಂದ ಕೊಡ್ಲಕ್ಕೆ ಸತಾಯಿಸ್ತಾ ಇದ್ದಾರೆ. ಇನ್ನು ಹೆಚ್ಚುವರಿ ಜಮೀನಿಂದ 300-500 ಎಕರೆಯಿಂದ ಜಮೀನಿಂದ ಭೂಸ್ವಾಧೀನ ಆಗೋದ, ಅದಕ್ಕೂ ದುಡ್ಡಿಲ್ಲ. ಅಂದ್ರೆ ಇನ್ನು ಇವರಿಂದ ಗ್ಯಾರಂಟಿದಾಗ ಕೊಟ್ಟು ನಮಗಿಂದ ಇವತ್ತಿಂದ ಗ್ಯಾರಂಟಿಯಿಂದ ನಮ್ಮ ಭೂಮಿಗಳಿಂದ ಗ್ಯಾರಂಟಿ ಖತಮ್ ಮಾಡಾಕ್ಲತ್ತಾರ. ಇವತ್ತು ನಮ್ಮ ಭೂ ಸ್ವಾಧೀನ ಯಾಕಂದ್ರೆ ಜಮೀನುಗಳಿಂದ ಆಗಿವು, ಅವಕ್ಕೂ ದುಡ್ಡಿಲ್ಲ. ಕೋರ್ಟ್ ಜಜ್ಮೆಂಟ್ ಆಗ್ಯಾವ, ಭಾಳಷ್ಟು ಕೋರ್ಟ್ಗಳು ಜಜ್ಮೆಂಟ್ ಆಗ್ಯಾವ, ಅವಕ್ಕೂ ಅಪೀಲ್ಗೆ ಹೋಗ್ತಾರೆ ಇವರು. ಇವರಿಂದ ನಮಗೆ ಅಧಿಕಾರಿಗಳು ಯಾಕಂದ್ರೆ ದುಡ್ಡು ಕೊಡಲ್ಲ ರೈತರು.